ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ಸೂಪರ್ ಪ್ರೈಮ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಜಾತಿ ಗಣತಿ ಸಮೀಕ್ಷೆಗೆ ಭಾರೀ ವಿರೋಧ, ಸಿದ್ದರಾಮಯ್ಯ ಎದುರೇ ಸಚಿವರ ಜಟಾಪಟಿ. ಏರು ಧ್ವನಿಯಲ್ಲಿ ಜಾತಿ ಗಣತಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತೀವ್ರ ಆಕ್ಷೇಪ. ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಮತ್ತೊಂದು ಬಾಂಬ್. ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಆರೋಪ, ರಾಹುಲ್ ಹೇಳಿಕೆ ಆಧಾರರಹಿತ ಎಂದ ಚುನಾವಣಾ ಆಯೋಗ. ಧರ್ಮಸ್ಥಳ ಪ್ರಕರಣಕ್ಕೆ ರಣರೋಚಕ ಟ್ವಿಸ್ಟ್. ಎರಡನೇ ದಿನವೂ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ. ಸಿಕ್ಕಿದ್ದೆಲ್ಲವೂ ಪುರುಷನದ್ದು ಎಂದು ವೈದ್ಯರ ಅಭಿಪ್ರಾಯ. ಬೆಂಗಳೂರಿನ ರಸ್ತೆ ಗುಂಡಿ ವಿಚಾರದಲ್ಲೂ ರಾಜಕೀಯ. ಡಿಕೆಶಿ ನವೆಂಬರ್ ಡೆಡ್ಲೈನ್ ಬಗ್ಗೆ ಆರ್ ಅಶೋಕ್ ವ್ಯಂಗ್ಯ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೇಂದ್ರ ನಗರ ಆಯುಕ್ತರ ಸಿಟಿ ರೌಂಡ್ಸ್. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ದಸರಾ ಉದ್ಘಾಟನೆ ವಿವಾದ. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಅರ್ಜಿ ಸಲ್ಲಿಕೆ. ನಾಳೆ ಅರ್ಜಿ ವಿಚಾರಣೆ. ಸಿಎಂ ಸಿದ್ದರಾಮಯ್ಯನವರ ಕನಸಿನ ಜಾತಿ ಗಣತಿ ಮರು ಸಮೀಕ್ಷೆಗೆ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತವಾಗಿದೆ. ಇವತ್ತು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಏರು ಧ್ವನಿಯಲ್ಲಿ ಜಾತಿ ಗಣತಿ ಬಗ್ಗೆ ಪರ ವಿರೋಧ ಚರ್ಚೆ ವ್ಯಕ್ತವಾಗಿದೆ. ಅಷ್ಟಕ್ಕೂ ಯಾಕೀಗೆ ಆಗಿದೆ ಅಂತ ಹೇಳ್ತೀರಾ? ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜಾತಿಗಣತಿ ಸಮೀಕ್ಷೆ ಸಂಬಂಧ ಸ್ಫೋಟಕ ಬೆಳವಣಿಗೆ. ಜಾತಿಗಣತಿ ಮರು ಸಮೀಕ್ಷೆಗೆ ಸ್ವಪಕ್ಷದಲ್ಲೇ ವಿರೋಧ. ಮರು ಜಾತಿಗಣತಿ ಕೈ ಬಿಡುವಂತೆ ಡಿಕೆಶಿ ಒತ್ತಾಯ. ಸಂಪುಟ ಸಭೆಯಲ್ಲಿ ಸಿಎಂ ಎದುರೇ ಸಚಿವರು ಆಕ್ಷೇಪ. ಎಸ್ ರಾಜ್ಯದಲ್ಲಿ ಸದ್ಯಕ್ಕೆ ಸಾಕಷ್ಟು ಸದ್ದು ಮಾಡ್ತಿರೋ ವಿಷಯ ಅಂದ್ರೆ ಜಾತಿ ಜನಗಣತಿ ಮರು ಸಮೀಕ್ಷೆ ವಿಚಾರ. ಇತ್ತ ಬಿಜೆಪಿ ಸೇರಿದಂತೆ ರಾಜ್ಯದ ಪ್ರಮುಖ ಮಠಾಧಿಪತಿಗಳು, ರಾಜಕೀಯ ಮುಖಂಡರು ಸಮೀಕ್ಷೆ ಕೈಬಿಡುವಂತೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಇಂದು ಸಚಿವ ಸಂಪುಟದಲ್ಲಿ ಸ್ವಪಕ್ಷದ ನಾಯಕರೇ ಸಿಎಂ ವಿರುದ್ಧ ತಿರುಗಿಬಿದ್ರು.
ಸಿದ್ದರಾಮಯ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಜಾತಿ ಗಣತಿ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲೇ ಜಟಾಪಟಿ ನಡೆದಿದೆ. ಯಾವುದೇ ಕಾರಣಕ್ಕೂ ಜಾತಿ ಮರು ಸಮೀಕ್ಷೆ ಬೇಡ, ಮರು ಸಮೀಕ್ಷೆ ಆದ್ರೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ. ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಜಾತಿ ಮರು ಸಮೀಕ್ಷೆ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆ ಜಾತಿ ಗಣತಿ ಮರು ಸಮೀಕ್ಷೆ ಕೈ ಬಿಡುವಂತೆ ಸಿಎಂಗೆ ಖುದ್ದು ಡಿಸಿಎಂ ಡಿಕೆಶಿ ಸೇರಿದಂತೆ ಹಲವು ಸಚಿವರು ಮನವಿ ಮಾಡಿದ್ರು. ಹಾಗಾದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಸಂಪುಟ ಸಭೆಯಲ್ಲಿ ಏನಾಯ್ತು? ಸಂಪುಟ ಸಭೆಯಲ್ಲಿ ಸಿಎಂ ಮುಂದೆ ಸಚಿವರ ಜಟಾಪಟಿ. ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಸಿದ್ದರಾಮಯ್ಯ ಚರ್ಚೆ. ಏರು ಧ್ವನಿಯಲ್ಲಿ ಜಾತಿ ಗಣತಿಗೆ ಸಚಿವರ ತೀವ್ರ ಆಕ್ಷೇಪ. ಡಿಸಿಎಂ ಡಿಕೆಶಿ ಸೇರಿದಂತೆ ಕೆಲವು ಸಚಿವರಿಂದ ಆಕ್ಷೇಪ. ಇಪ್ಪತ್ತಕ್ಕೂ ಹೆಚ್ಚು ಸಚಿವರಿಂದ ಜಾತಿ ಗಣತಿಗೆ ವಿರೋಧ. ಜಾತಿ ಗಣತಿ ಆಗಲೇಬೇಕು ಎಂದ ಸಿಎಂ ಸಿದ್ದರಾಮಯ್ಯ. ಸಿಎಂಗೆ ಸಂತೋಷ್ ಲಾಡ್, ಕೆಎಚ್ ಮುನಿಯಪ್ಪ ಬೆಂಬಲ. ಕ್ಯಾಬಿನೆಟ್ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಬೇಸರ. ಇತ್ತ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸ್ವಪಕ್ಷದ ಸಚಿವರೇ ತಿರುಗಿಬಿದ್ದ ಕಾರಣ ಸಿಡಿಮಿಡಿಗೊಂಡ ಸಿಎಂ ಯಾವುದೇ ಕಾರಣಕ್ಕೂ ಜಾತಿಗಣತಿ ಮರು ಸಮೀಕ್ಷೆ ಕೈಬಿಡಲ್ಲ. ಈ ಸಂಬಂಧ ಮತ್ತೊಮ್ಮೆ ಸ್ವಪಕ್ಷದ ಶಾಸಕರು ಸಚಿವರನ್ನ ಕರೆದು ಮಾತನಾಡ್ತೇನೆ. ಸದ್ಯ ಈಗ ಮರು ಸಮೀಕ್ಷೆ ಕೈಬಿಟ್ರೆ ವಿಪಕ್ಷಗಳಿಗೆ ಅಸ್ತ್ರವಾಗುತ್ತೆ. ಈ ಬಗ್ಗೆ ಹೈಕಮಾಂಡ್ ಗಮನಕ್ಕೂ ತರ್ತೀನಿ ಅಂತ ಸಚಿವರಿಗೆ ಸಿಎಂ ಭರವಸೆ ನೀಡಿದ್ರು. ಸಿಎಂ ಸಿದ್ದರಾಮಯ್ಯಗೆ ಕೆಲ ಸಚಿವರು ಬೆಂಬಲ. ಸಿಎಂ ಪರ ಕೆಲವರಾದ್ರೆ ಡಿಸಿಎಂ ಪರ ಕೆಲವರು. ಇನ್ನು ಸಚಿವ ಸಂಪುಟದಲ್ಲೇ ಕಾಂಗ್ರೆಸ್ನ ಎರಡು ಬಣಗಳು ಮತ್ತೆ ಮುನ್ನೆಲೆಗೆ ಬಂದ್ವು. ಡಿಸಿಎಂ ಡಿಕೆಶಿ ಪರ ಎಚ್ಕೆ ಪಾಟೀಲ್, ಎಂಬಿ ಪಾಟೀಲ್, ತಂಗಡಗಿ ಸೇರಿದಂತೆ ಕೆಲ ಸಚಿವರು ಯಾವುದೇ ಕಾರಣಕ್ಕೂ ಜಾತಿಗಣತಿ ಮರು ಸಮೀಕ್ಷೆ ಬೇಡ ಅಂತ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಇನ್ನು ಸಿಎಂ ಪರ ಸಂತೋಷ್ ಲಾಡ್, ಕೆಎಚ್ ಮುನಿಯಪ್ಪ ಬೆಂಬಲ ವ್ಯಕ್ತಪಡಿಸಿ ಮರು ಸಮೀಕ್ಷೆಯಾದ್ರೆ ಸರ್ಕಾರದ ಪರ ಹಿಂದುಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು ಸರ್ಕಾರ ಪರ ನಿಂತ್ರೆ ಒಂದು ವೇಳೆ ಮರು ಸಮೀಕ್ಷೆ ರದ್ದು ಮಾಡಿದ್ರೆ ಸರ್ಕಾರಕ್ಕೆ ಭಾರೀ ಡ್ಯಾಮೇಜ್ ಆಗತ್ತೆ ಹಾಗೂ ವಿಪಕ್ಷಗಳಿಗೆ ಅಸ್ತ್ರವಾಗುತ್ತೆ ಅಂತ ಮನವರಿಕೆ ಮಾಡಿದ್ರು. ಆದ್ರೆ ಎರಡೂ ಬಣಗಳ ಕಚ್ಚಾಟಕ್ಕೆ ವಲ್ಲದ ಮನಸ್ಸಿನಿಂದ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆ ಮುಕ್ತಾಯಗೊಳಿಸಿ ಹೊರನಡೆದ್ರು. ಸೆಪ್ಟೆಂಬರ್ ಕ್ರಾಂತಿ ನಡೆಯೋದು ಫಿಕ್ಸಾ? ಜಾತಿ ಗಣತಿ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಹೊತ್ತಿದ ಬೆಂಕಿ.
ಕಾಂಗ್ರೆಸ್ ಸರ್ಕಾರ ಪತನಕ್ಕೆ ಜಾತಿ ಗಣತಿಯೇ ನಾಂದಿ. ಎಸ್ ಇಂದು ಕ್ಯಾಬಿನೆಟ್ ಸಭೆಯಲ್ಲಿ ನಡೆದ ಚರ್ಚೆ ಹತ್ತಾರು ಅನುಮಾನಗಳನ್ನ ಹುಟ್ಟಿಹಾಕಿದೆ. ಜಾತಿ ಜನಗಣತಿ ಬೇಡವೇ ಬೇಡ ಅಂತ ಕಡ್ಡಿ ಮುರಿದಂತೆ ಡಿಕೆಶಿ ಬಣ ಹೇಳಿದೆ. ಆದ್ರೆ ಯಾವುದೇ ಕಾರಣಕ್ಕೂ ಜಾತಿ ಜನಗಣತಿಯನ್ನ ನಿಲ್ಲಿಸಲ್ಲ ಅಂತ ಸಿದ್ದರಾಮಯ್ಯ ಹಠ ಹಿಡಿದಿದ್ದಾರೆ. ಇದು ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟಕ್ಕೂ ಕಾರಣವಾಗುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಈಗ ಆಲ್ರೆಡಿ ಲಿಂಗಾಯತ ಒಕ್ಕಲಿಗ ಸಮುದಾಯ ಜಾತಿ ಜನಗಣತಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಹೀಗಾಗಿ ಅನೇಕ ಸಚಿವರು, ಶಾಸಕರು ಜಾತಿ ಜನಗಣತಿ ಬೇಡ ಅಂತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಮುಂದಿನ ನಡೆ ಏನು ಅನ್ನೋದು ಕುತೂಹಲ ಮೂಡಿಸಿದೆ. ಇನ್ನು ಕ್ಯಾಬಿನೆಟ್ ಮುಗಿದ ಬಳಿಕ ಎಚ್ ಕೆ ಪಾಟೀಲ್, ಎಂಬಿ ಪಾಟೀಲ್ ನೇತೃತ್ವದಲ್ಲಿ ಸಭೆ ನಡೆಸಿ ಈ ವಿಚಾರವನ್ನ ಹೈಕಮಾಂಡ್ ಗಮನಕ್ಕೂ ತಂದು ಮುಂದಿನ ನಿರ್ಧಾರ ಕೈಗೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಒಟ್ನಲ್ಲಿ ಇದೇ ತಿಂಗಳ ಇಪ್ಪತ್ತ ಎರಡರಿಂದ ಜಾತಿ ಜನಗಣತಿ ಮರು ಸಮೀಕ್ಷೆ ಆರಂಭವಾಗಬೇಕು. ಆದ್ರೆ ಸಮೀಕ್ಷೆಗೆ ಇನ್ನು ನಾಲ್ಕು ದಿನ ಇರುವಾಗಲೇ ಸಾಕಷ್ಟು ವಿರೋಧವಾಗಿದೆ. ಕಾಂಗ್ರೆಸ್ನಲ್ಲೇ ಅಲ್ಲೋಲ ಕಲ್ಲೋಲ ಎಬ್ಬಿಸಿದ್ದು ಸಿಎಂ ಸಿದ್ದರಾಮಯ್ಯ ಅವರು ಯಾವ ನಿರ್ಧಾರ ಕೈಗೊಳ್ತಾರೆ ಅಂತ ಕಾದು ನೋಡಬೇಕಿದೆ. News desk, Ashwaveega news, Bengaluru.
ಇನ್ನು ರಾಜ್ಯದಲ್ಲಿ ಸದ್ಯ ಜಾತಿ ಗಣತಿ ಸಮೀಕ್ಷೆ ಗದ್ದಲ ಜೋರಾಗ್ತಾ ಇದೆ. ಇದರ ನಡುವೆ ಶನಿವಾರ ಬೆಂಗಳೂರಿನಲ್ಲಿ ಸರ್ವ ಪಕ್ಷದ ಒಕ್ಕಲಿಗ ನಾಯಕರ ಸಭೆ ನಡೆಯಲಿದೆ. ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಮಾಜಿ ಪ್ರಧಾನಿಗಳಾಗಿರುವಂತಹ ಎಚ್ ಡಿ ದೇವೇಗೌಡರು, ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ, ವಿಧಾನಸಭೆಯ ವಿಪಕ್ಷ ನಾಯಕ ಆಗಿರುವಂತಹ ಆರ್ ಅಶೋಕ್ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸೇರಿದಂತೆ ಒಕ್ಕಲಿಗ ಸಮುದಾಯದ ಶಾಸಕರು, ಸಂಸದರು, ಮಾಜಿ ಶಾಸಕರು ಮತ್ತು ಮಾಜಿ ಸಂಸದರಿಗೆ ಆಹ್ವಾನವನ್ನು ಕೊಡಲಾಗಿದೆ. ರಾಜ್ಯದಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ D C M D K Shivakumar ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವ ಮಾಹಿತಿ ಇದೆ. ಇದೆಲ್ಲವುಗಳ ನಡುವೆ ಲಿಂಗಾಯತ ಸಮುದಾಯದ ನಾಯಕರು, ಸ್ವಾಮೀಜಿಗಳು, ಮಠಾಧಿಪತಿಗಳು ಕೂಡ ನಿನ್ನೆ ಒಂದು ಸಭೆಯನ್ನು ನಡೆಸಿದರು. ಅದೇ ರೀತಿಯಾಗಿ ಪ್ರಬಲ ಸಮುದಾಯ, ಕರ್ನಾಟಕದ ಪ್ರಬಲ ಸಮುದಾಯ ಅಂತ ಹೇಳಿದರೆ ಒಕ್ಕಲಿಗ ಸಮುದಾಯವೂ ಕೂಡ ಒಂದು. ಜಾತಿ ಗಣತಿಯಲ್ಲಿ ಯಾವ ರೀತಿಯಾಗಿ ನಮೂದಿಸಬೇಕು ಜಾತಿಯ ಹೆಸರುಗಳನ್ನು ಅಂತ ಅಂದರೆ, ಈ ಹಿಂದೆ ನಡೆದಂತಹ ಸಮೀಕ್ಷೆಯಲ್ಲಿ ಒಕ್ಕಲಿಗ ಸಮುದಾಯದ ಜನಸಂಖ್ಯೆಯನ್ನು ಕಡಿಮೆ ತೋರಿಸಿದ್ದಾರೆ ಅನ್ನುವ ಆರೋಪ ಕೂಡ ಇತ್ತು. ಇದಕ್ಕೆ ಕ ನಾನಾ ರೀತಿಯ ಕಾರಣಗಳು ಇರಬಹುದು. ಸೊ ಈ ಬಾರಿ ಏನಾದರೂ ಜಾತಿ ಗಣತಿ ಆದರೆ ಇಡೀ ಒಕ್ಕಲಿಗ ಸಮುದಾಯ ಜಾತಿ ಕಾಲಮಲ್ಲಿ ಯಾವ ರೀತಿಯಾಗಿ ಮೆನ್ಷನ್ ಮಾಡಿಸಬೇಕು ಅನ್ನೋದರ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರೋದಕ್ಕೆ ಇದೇ ಶನಿವಾರ ಒಂದು ಸಭೆ ಇದೆ. ನೋಡಿ, ಸರ್ವ ಪಕ್ಷದ ಒಕ್ಕಲಿಗ ನಾಯಕರ ಸಭೆ ಅಂತ ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ ಸೇರ್ತಾರೆ ಅನ್ನುವ ಮಾಹಿತಿ ಇದೆ. ಮುಖ್ಯವಾಗಿ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರು ಯಾರು ಸದ್ಯಕ್ಕೆ ಅಂತ ಹೇಳಿದ್ರೆ ಎಚ್ ಡಿ ದೇವೇಗೌಡರು ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಕುಮಾರಸ್ವಾಮಿಯವರು, D C M D K Shivakumar ಅವರು, ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಸೇರಿದಂತೆ ಒಕ್ಕಲಿಗ ಸಮುದಾಯದ ಶಾಸಕರು ಭಾಗಿಯಾಗ್ತಾರೆ, ಸಂಸದರು ಕೂಡ ಭಾಗಿಯಾಗ್ತಾರೆ. ಇದರ ಜೊತೆಗೆ ಮಾಜಿ ಸಂಸದರು ಕೂಡ ಭಾಗಿಯಾಗುವ ಸಾಧ್ಯತೆಗಳು ದಟ್ಟವಾಗಿದೆ. ಇನ್ನು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ಮತಗಳ್ಳತನದ ಬಾಂಬನ್ನು ಸಿಡಿಸಿದ್ದಾರೆ. ಈ ಹಿಂದೆ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ ಅಂತ ಬಾಂಬನ್ನು ಸಿಡಿಸಿದರು. ಇದು ರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣವಾಗಿತ್ತು. ಇದೀಗ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ಕರ್ನಾಟಕದಲ್ಲೇ ಬೊಟ್ಟು ಮಾಡಿದ್ದಾರೆ ಅಂತ. ಅಂದರೆ ಈ ಬಾರಿ ರಾಹುಲ್ ಗಾಂಧಿ ಅವರು ದಾಖಲೆಯನ್ನ ರಿಲೀಸ್ ಮಾಡಿರುವಂಥದ್ದು ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು. ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಆಳಂದ ಕ್ಷೇತ್ರದಲ್ಲೂ ಕೂಡ ಭಾರೀ ಮತಗಳ್ಳತನ ಆಗಿದೆ ಅನ್ನುವ ಆರೋಪವನ್ನ ಮಾಡಿದರು. ಬರೋಬ್ಬರಿ ಆರು ಸಾವಿರದ ಹದಿನೆಂಟು ಮತಗಳ ಕಳ್ಳತನವಾಗಿದೆ ಅಂತ ಆರೋಪವನ್ನ ಮಾಡಿದ್ರು. ಇದರ ಜೊತೆಗೆ ಗೋದಾಬಾಯಿ ಎಂಬ ಮಹಿಳೆಯ ವಿಡಿಯೋವನ್ನ ಕೂಡ ರಿಲೀಸ್ ಮಾಡಿದ್ರು.
To their destination. I'll give you a little bit of the chronology. F I R is filed February twenty-three. Karnataka C I D writes to E C I requesting all details of these numbers and these transactions almost immediately in March. In August, E C gives a reply, doesn't fulfill any of the demands, and doesn't give us the information. Doesn't give the C I D of Karnataka the information that will lead them to their destination. January twenty-fourth, Karnataka C I D writes to E C I again and says, please send us full information. No answer. Karnataka C-, C I D by September twenty-fifth, last letter went in September twenty-fifth, has written eighteen reminder letters. While this is going on, the C E C of Karnataka writes to the Election Commission in Delhi and says, there is a matter. Please provide this information. And the C E C of Karnataka
ಇನ್ನು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಒಂದಿಷ್ಟು ಆರೋಪಗಳನ್ನು ಮಾಡಿದರು. ಮುಖ್ಯ ಚುನಾವಣಾ ಆಯುಕ್ತರಾಗಿರುವಂತಹ ಜ್ಞಾನೇಶ್ ಕುಮಾರ್ ಮತಗಳ್ಳರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ದಲಿತರು, ಒಬಿಸಿಗಳು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಮತ್ತು ವಿರೋಧ ಪಕ್ಷವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಮತವಂಚನೆಯನ್ನ ಬಹಿರಂಗಪಡಿಸುವಲ್ಲಿ ಚುನಾವಣಾ ಆಯೋಗಕ್ಕಾಗಿ ಕೆಲಸ ಮಾಡ್ತಿರೋರೇ ನಮಗೆ ಈ ರೀತಿಯ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ತಿಳಿಸಿದರು.
I'll give you a little bit of the chronology. Karnataka में आलंद कंस्टिट्यूएंसी है, यहां पे चोरी पकड़ ली, कोइंसिडेंस से पकड़ी। वहां की जो बीएलओ थी उसने देखा कि उसके रिश्तेदार को डिलीट कर दिया गया था। जैसे चोरी पकड़ी जाती है, कोई छोटी सी गलती हो जाती है, हटा जाती है। अलंद में छह हजार अठारह वोटर्स डिलीट हुए, उसमें से इनकी रिश्तेदार थी। उन्होंने पता लगाया कि मेरे रिश्तेदार को डिलीट किसने किया। पता लगा कि पड़ोसी ने रिश्तेदार को डिलीट किया। बीएलओ ने जाके पड़ोसी से पूछा कि भाई आपने मेरे रिश्तेदार को क्यों डिलीट किया? पड़ोसी ने कहा मैंने तो नहीं किया। बीएलओ सस्पिशियस हो गई, शक पड़ा, उसने प्रोसेस चालू कर दिया। पता क्या लगा कि कोई ना कोई किसी ने अलंद में वोटर डिलीशन सिस्टमैटिकली ऑर्गेनाइज तरीके से, सेंट्रलाइज तरीके से किया। हमें यह नहीं मालूम कि आलंद में कितने वोटर डिलीट हुए, क्योंकि इससे बहुत ज्यादा हो सकते हैं। छह हजार, तकरीबन छह हजार पकड़े गए, उस पर इन्वेस्टिगेशन हो गया। क्या पता लगा कि फाइलिंग ऑटोमेटिकली ऑनलाइन हो रही है, मोबाइल नंबर्स कर्नाटक के नहीं यूज हो रहे, मोबाइल नंबर्स दूसरी स्टेट्स के यूज हो रहे हैं। इनफैक्ट कर्नाटक के नंबर थे ही नहीं उसमें। मतलब आप दिल्ली में बैठे डिलीट कर रहे हो, आपका नंबर तमिलनाडु का है, आप गुड़गांव में डिलीट कर रहे हो, आपका नंबर झारखंड का है। और जब हम चेक कर रहे हैं कि भैया आपका नंबर है तो।
ಇನ್ನು ರಾಹುಲ್ ಗಾಂಧಿಯವರ ಆರೋಪವನ್ನ ರಾಜ್ಯ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಸಮರ್ಥಿಸಿಕೊಂಡಿದ್ದಾರೆ. ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿದರು. ಮತದಾರರ ಪಟ್ಟಿಯಿಂದ ಏಳು ಸಾವಿರದ ಇನ್ನೂರ ಐವತ್ತು ಹೆಸರು ಡಿಲೀಟ್ ಆಗಿತ್ತು. ಬಿ ಆರ್ ಪಾಟೀಲ್ ಅವರು ಸೇರಿದಂತೆ ನಾನು ಆಯೋಗಕ್ಕೆ ದೂರನ್ನು ಕೊಟ್ಟಿದ್ವಿ. ನಾನು ಕೊಟ್ಟ ದೂರಿನ ಆಧಾರದ ಮೇಲೆ ಎಫ್ಐಆರ್ ಆಗಿತ್ತು. ಪರಿಶೀಲಿಸಿದಾಗ ಇಪ್ಪತ್ತ ಎಂಟು ಮತದಾರರಿಗೆ ಮಾಹಿತಿ ಇತ್ತು. ಆದರೆ ಹತ್ತಾರು ಮೊಬೈಲ್ಗಳಿಂದ ಅರ್ಜಿಗಳನ್ನು ಹಾಕಿದ್ದಾರೆ ಅಂತ ಹೇಳಿದರು. ಆಳಂದ ಕ್ಷೇತ್ರದಲ್ಲಿ ಐದರಿಂದ ಆರು ವರ್ಷಗಳಿಂದ ಮತಗಳ್ಳತನ ಆಗಿದೆ. ಬಿಹಾರದಲ್ಲಿ ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ. ಮೋದಿ ಯಾಕೆ ಗೆಲ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಕೂಡ ಆರೋಪಿಸಿದರು.
ಡೆಪ್ಟಿ ಕಮಿಷನರ್ ಹತ್ರ.
ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ಆಗ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಆಳಂದ ಶಾಸಕರು, ಅವರಿಬ್ರು ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದ್ರು. ಸುಮಾರು ಆರು ಸಾವಿರ ಓಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಇದು ಆಳಂದ ವಿಧಾನಸಭೆ.
ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಳಂದ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದೆ ಮತ್ತು ಹತ್ತು ಸಾವಿರ ಅಂತರದಿಂದ ಗೆದ್ದಿದ್ದೇನೆ. ಯಾರೋ ಹೆಸರಿನ ಮೇಲೆ ಯಾರೋ ರಿಕ್ವೆಸ್ಟ್ ಕಳಿಸಿ B form seven form number seven ಕಳಿಸಿ ಆ ಡಿಲೀಟ್ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿತ್ತು. ಅದು ನಮ್ಗೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ನಾನು ಮತ್ತು ಪ್ರಿಯಾಂಕ್ ಖರ್ಗೆ ಎಲೆಕ್ಷನ್ ಕಮಿಷನ್ ಹತ್ರ ಹೋದ್ವಿ, ಅಲ್ಲಿ ಹೇಳಿದ್ವಿ. ಆಮೇಲೆ ಡೆಪ್ಟಿ ಕಮಿಷನ್ ಹತ್ರ ಹೋಗಿ ಹೇಳಿದ್ವಿ. ಆಮೇಲೆ ಪತ್ರಿಕಾ ಪರಿಷತ್ ನಡೆಸಿದೀವಿ. ಇದಾದ್ಮೇಲೆ ವೆರಿಫಿಕೇಶನ್ ಮಾಡಿದ್ರು ಅವರು ಕೂಡ ಅಧಿಕಾರಿಗಳು. ವೆರಿಫೈ ಮಾಡಿದ್ಮೇಲೆ ಗೊತ್ತಾಯ್ತು ಇದರಲ್ಲಿ ಏನಾದ್ರೂ ಗೊಂದಲ ಇದೆ ಅಂತ. ಆಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿದ್ರು. ಒಂದ್ ವೇಳೆ ಸ್ಟೇಟಸ್ ಕೋ ಮೇಂಟೈನ್ ಮಾಡದೆ ಹೋಗಿದ್ರೆ ನಾನು ಆರ್ನೂರ ಆರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಓಟುಗಳು.
ಎಲ್ಲ ಮಾಡಿದೆ ಅಲ್ರಿ. ನೋಡ್ರಿ, ಕಳೆದ ಇದೆಲ್ಲ ನೋಡ್ತಾ ಇದ್ರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯ್ತು ಆಲ್ರೆಡಿ ಕೇಸ್ ಆಗಿ, ಕರೆಕ್ಟ್ ಅಲ್ವಾ? ಅವಾಗ ಎಸ್ ಐ ಟಿ ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರ್ಗೆ ಬಹಳಷ್ಟು ಪತ್ರಗಳನ್ನ ಬರೆದಿದ್ದಾರೆ, ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ, ಹೆಂಗ್ ಡಿಲೀಟ್ ಆಯ್ತು, ಏನ್ ಬೇಸಿಸ್ ಅಂದ್ರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ. So it shows on prima facie. I would like to stand on prima facie. ಮೇಲ್ನೋಟದಲ್ಲಿ ಎಲ್ಲಾ ಎಲೆಕ್ಷನ್ಗಳು ಈಗ ನೋಡಿ, ಒರಿಸ್ಸಾದಲ್ಲಿ ಕೂಡ ಅದೇ ರೀತಿಯಾದಂತ ಒಂದು ಹೇಳ್ತಾ ಇದ್ದಾರೆ. ಅವರು ಯಾರು, ಅವ್ರ ಅಲಯನ್ಸ್ ಪಾರ್ಟಿ ಅವ್ರು ಇರ್ತಕ್ಕಂಥವ್ರು ಹೇಳ್ತಾ ಇದಾರೆ ಇವತ್ತು ಇಲ್ಲಿ ಕೂಡ ಫ್ರಾಡ್ ಆಗಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಬಹಳಷ್ಟು ರಾಜ್ಯಗಳಲ್ಲಿ, ಈವನ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ, ಈ ಎಲೆಕ್ಷನ್ಗಳಿಗೆ ಹೇಳ್ತಕ್ಕಂಥದ್ದು ಒಂದು ತಂತ್ರ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಬಿಹಾರ್ನಲ್ಲಿ.
ಆದಂತ ಮಾನ್ಯ ರಾಹುಲ್ಜಿ ಅವರು ಏನು ಆಳಂದದಲ್ಲಿ ಆರು ಸಾವಿರ ಮತದಾರರನ್ನು ಮತದಾರ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ ಉದ್ದೇಶಪೂರ್ವಕವಾಗಿ. ಇವತ್ತು ಅವರೆಲ್ಲವನ್ನೂ ಖಚಿತಪಡಿಸಿಕೊಂಡೇ ಈ ಒಂದು ಆರೋಪವನ್ನು ಮಾಡಿದ್ದಾರೆ. ಅದರಲ್ಲಿ ಸತ್ಯಾಂಶ ಇದೆ. ಎಲೆಕ್ಷನ್ ಕಮಿಷನ್ನವರು ಬಿಜೆಪಿ ಏಜೆಂಟ್ ತರ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನಾವೆಲ್ಲ ಇಡೀ ದೇಶ ರಾಹುಲ್ ಗಾಂಧೀಜಿಯವರ ಜೊತೆಯಲ್ಲಿದೆ, ಅವ್ರ ಕೈ ಬಲಪಡಿಸ್ತೇವೆ, ಈ ಹೋರಾಟ ಮಾಡ್ತೇವೆ. ನಮ್ಮ ಮತ ನಮ್ಮ ಹಕ್ಕು, ವೋಟ್ ಚೋರಿ ಬಂದ್ ಮಾಡಿಸಿ ಇವತ್ತು ಈ ಭ್ರಷ್ಟ ಹಿಂಬಾಗಿಲಿನಿಂದ ಬಂದಂತ ಸರ್ಕಾರ ಬಡಿಸ್.
ಇನ್ನು ರಾಹುಲ್ ಗಾಂಧಿಯವರ ಆರೋಪಕ್ಕೆ ಕೇಂದ್ರ ಸಚಿವರಾಗಿರುವಂಥ ಅಮಿತ್ ಶಾ ಅವರು ಸೇರಿದಂತೆ ಅನುರಾಗ್ ಠಾಕೂರ್ ಹಾಗೂ ವಿರೋಧ ಪಕ್ಷದ ನಾಯಕ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂಥ R Ashok, M L C C T Ravi ತಿರುಗೇಟನ್ನು ಕೊಟ್ಟಿದ್ದಾರೆ ನೋಡಿ.
नैरेटिव फैलाते। अभी अभी ये राहुल बाबा यात्रा कर कर गए, गए ना भाई, यात्रा का विषय क्या था उनका, बताओ तो जरा। यात्रा का विषय बिहार में अच्छी शिक्षा लाना नहीं था। यात्रा का विषय रोजगारी नहीं था। यात्रा का विषय बिहार में चौबीस घंटा बिजली नहीं था। यात्रा का विषय हर, हर गांव हर टोले में रोड पहुंचाना नहीं था। यात्रा का विषय था जो बांग्लादेश से घुसपैठिए आए हैं उनको बचाने का विषय था। यहां इतने सारे लोग हैं, आप किसी का वोट कटा है क्या? अरे जोर से बोलो, कटा है क्या? तो किसका?
लेकिन अगर निष्पक्षता के साथ भारत का इलेक्शन कमीशन काम कर रहा है तो बार बार राहुल गांधी जी का प्रयास है कि लोकतंत्र पर प्रहार किया जाए, भारत के लोकतंत्र को कमजोर किया जाए, जनता को गुमराह किया जाए। और जिस तरह से बांग्लादेश नेपाल में।
ಈ ಬಾಂಗ್ಲಾದೇಶದವರು ಬಂದು ಇಲ್ಲಿ ತಳ ಊರ್ತಾ ಇದ್ದಾರೆ. ಇದನ್ನು ತೆಗೆದುಹಾಕುವಂಥದ್ದು ದೇಶದ ಭದ್ರತೆಯ ದೃಷ್ಟಿಯಿಂದ, ದೇಶದ ಕಾನೂನು ದೃಷ್ಟಿಯಿಂದ ಅವಶ್ಯಕತೆ ಇದೆ. ಅದನ್ನ ಮಾಡ್ತಾ ಇದ್ದಾರೆ. ಅದು ಇದು ಓಟ್ಗೋಸ್ಕರ ದೇಶನೇ ಮಾರ್ತೀನಿ ಅನ್ನೋ ಕಾಂಗ್ರೆಸ್ ಅವ್ರಿಗೆ ಇದು ಅಪ್ಲೈ ಆಗಲ್ಲ. ಅವ್ರಿಗೆ ಅವ್ರಿಗೇನು ಬೇಕಾಗೇ ಇಲ್ಲ ಇದು. ಅವ್ರಿಗೆ ಓಟ್ ಹಾಕೋರು ಬೇಕು, ದೇಶ ಬೇಕಾಗಿಲ್ಲ. ಆದರೆ ನರೇಂದ್ರ ಮೋದಿಯವರು ದೇಶದ ಭದ್ರತೆ ಸುಭದ್ರತೆ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ನಾವು ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಅವನು ಈ ದೇಶದಲ್ಲಿ ಎಲ್ಲೇ ಇದ್ರೂ ಅವನು ಒಂದೇ ಓಟ್ ಇರಬೇಕು ಕಾನೂನು ಪ್ರಕಾರ. ಎರಡು ಮೂರು ಓಟ್ ಹಾಕಂಗಿಲ್ಲ ಅವನು. ಅವ್ನು ಬಾಂಗ್ಲಾದೇಶದವನು ಬಂದು ಇಲ್ಲೂ ಓಟ್ ಹಾಕ್ತಾನೆ, ಬಾಂಗ್ಲಾದೇಶದಲ್ಲೂ ಓಟ್ ಹಾಕ್ತಾನೆ, ಪಾಕಿಸ್ತಾನದವನು ಬಂದು ಇಲ್ಲೂ ಓಟ್ ಹಾಕ್ತಾನೆ, ಪಾಕಿಸ್ತಾನದಲ್ಲೂ ಓಟ್ ಹಾಕ್ತಾನೆ. ಅಂದ್ರೆ ಏನ್ ನಮ್ಮ ದೇಶದ ಗೌರವ ಬೇಡವಾ? ಅದಕ್ಕೆ ಅದನ್ನ ಮಾಡ್ಬೇಕು. ಒಬ್ಬರಿಗೆ ಒಂದೇ ಓಟು. ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ಈ ದೇಶದ ರಾಷ್ಟ್ರಪತಿಗೂ ಒಂದೇ ಓಟು, ಸಾಮಾನ್ಯ ಬಡವನಿಗೂ ಒಂದೇ ಓಟು. ಆ ಅದನ್ನ ಪಾಲಿಸಿಯನ್ನ ಕೇಂದ್ರ
ಈಗ ನೂರಕ್ಕೂ ಹೆಚ್ಚು ಚುನಾವಣೆ ನೇತೃತ್ವ ವಹಿಸಿ ರಾಹುಲ್ ಗಾಂಧಿಯವರು ಎಂಟು ಒಂಬತ್ತು ಕಡೆ ಮಾತ್ರ ಅವ್ರ ನೇತೃತ್ವದಲ್ಲಿ ಯಶಸ್ಸು ಕಂಡಿದ್ದಾರೆ. ವೈಫಲ್ಯ ಎಷ್ಟು ಅಂದರೆ ತೊಂಬತ್ತೆರಡು ಪ್ರತಿಶತ ವೈಫಲ್ಯ. ಆ ವೈಫಲ್ಯವನ್ನು ಚುನಾವಣಾ ಆಯೋಗದ ಹೆಗಲಿಗೆ ಕಟ್ಟಕೊಟ್ಟಿದ್ದಾರ. ಅವರ ಆರೋಪ ಆಧಾರ ಸಹಿತವಾಗಿದ್ದರೆ ಆಧಾರ ಸಹಿತ ಪ್ರಮಾಣ ಪತ್ರದೊಂದಿಗೆ ದೂರು ಸಲ್ಲಿಸಿ. ಯಾಕೆ ನಿಮಗೆ ಸಂವಿಧಾನ ಸಂವಿಧಾನ ಮತ್ತು ಸಂವಿಧಾನಿಕ ಸಂಸ್ಥೆ ಮೇಲೆ ನಂಬಿಕೆ ಇದ್ದರೆ ಕಾನೂನುಬದ್ಧವಾಗಿ ದೂರು ಸಲ್ಲಿಸಿ. ಕಾನೂನುಬದ್ಧವಾಗಿ ದೂರು ಸಲ್ಲಿಸದೆ ಕೇವಲ ಬೀದಿಯಲ್ಲಿ ಆರೋಪ ಮಾಡ್ತಿರೋ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಎಲ್ಲ ಮುಗಿದೋಯ್ತು ಎನ್ನುವಾಗಲೇ ತೆರೆದುಕೊಂಡಿದ್ದು ಬಂಗ್ಲೆ ಗುಡ್ಡದ ರಹಸ್ಯ.
Dharmasthala ಬುರುಡೆ ಕೇಸಿಗೆ ಟ್ವಿಸ್ಟ್, ನಿಜವಾಯಿತು ಸೌಜನ್ಯ ಮಾವನ ಸ್ಟೇಟ್ಮೆಂಟ್.
ಅದ್ ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಆ, ಅದು ಸಹ ನಾನು ನೋಡಿದ್ದೇನೆ.
ಹನ್ನೆರಡು ಎಕರೆ ಅರಣ್ಯದಲ್ಲಿ ಎಸ್ಐಟಿ ಶೋಧ, ಏಳು ಸ್ಥಳದಲ್ಲಿ ಏಳು ತಲೆಬುರುಡೆ, ನೂರು ಮೂಳೆಗಳು. ಅಸಹಜ ಸಾವುಗಳು, ನಿಗೂಢ ಕೊಲೆಗಳು, ಫಾರೆನ್ಸಿಕ್ ಅಂಗಳದಲ್ಲಿದೆ ಸುಳಿವು. ಬಂಗ್ಲೆ ಗುಡ್ಡದ ಬುರುಡೆಗಳು ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಬಂಗ್ಲೆ ಗುಡ್ಡದತ್ತ ಎಲ್ಲರ ಚಿತ್ತ ಇದೆ. ಸೌಜನ್ಯ ಅವರ ಮಾವ ವಿಠಲ್ಗೌಡ ಹೇಳಿಕೆ ಆಧರಿಸಿ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಈವರೆಗೂ ಐದು ತಲೆ ಬುರುಡೆ ಸೇರಿದಂತೆ ನೂರಾರು ಮೂಳೆಗಳು ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಇದೆಲ್ಲವೂ ಕೂಡ ಪುರುಷರದ್ದು ಅಂತ ವೈದ್ಯರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಮರವೊಂದರಲ್ಲಿ ಎರಡು ಹಗ್ಗ ಪತ್ತೆಯಾಗಿದೆ, ಒಂದು ಸೀರೆ ನೇತಾಡುವಂಥ ಸ್ಥಿತಿಯಲ್ಲಿತ್ತು. ಸೊ ಅದರ ಕೆಳಗೆ ಈ ರೀತಿಯಾಗಿ ಅಸ್ಥಿ ಪಂಜರಗಳು ಸಿಕ್ಕಿದೆ. ಸೊ ಎಲ್ಲರೂ ಕೂಡ ಇದು ಈಗ ಸಾಕಷ್ಟು ಅನುಮಾನಕ್ಕೆ ವ್ಯಕ್ತವಾಗ್ತಿರೋದೇನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಸೂಸೈಡ್ ಅನ್ನ ಮಾಡ್ಕೊಂಡಿರಬಹುದು ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಬಟ್ ಬಂಗ್ಲೆ ಗುಡ್ಡದ ಬಗ್ಗೆ ಒಂದಿಷ್ಟು ಕುತೂಹಲ ಸದ್ಯಕ್ಕೆ ಮನೆ ಮಾಡಿದೆ. ಇನ್ನು ರಾಜ್ಯದ ರಾಜಧಾನಿ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾನೇ ಇದೆ. ಉದ್ಯಮಿಗಳು ಕೂಡ ಕಿಡಿಕಾರ್ತಾ ಇದ್ದಾರೆ. ರಸ್ತೆ ಸರಿಪಡಿಸ್ರಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ಬೆಂಗಳೂರನ್ನ ಬಿಟ್ಟು ಹೋಗ್ತೀವಿ ಅಂತ ಬೆದರಿಕೆ ಕೂಡ ಹಾಕ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar react ಮಾಡಿದ್ದಾರೆ. ನೋಡಿ, ಅಸಮಾಧಾನ ಇದ್ರೆ ಕಂಪನಿಗಳು ಸ್ವತಂತ್ರವಾಗಿದೆ, ಸುರು ಹೋಗ್ಲಿ, ಬಟ್ ಬೆದರಿಕೆ ಹಾಕೋದಕ್ಕೆ ನಾವು ಸಹಿಸಲ್ಲ, ಬಿಡುವುದಲ್ಲ. ಅಂದರೆ ನಾವು ಯಾವ ಬೆದರಿಕೆ ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನುವ ರೀತಿಯಲ್ಲಿ ತಮ್ಮದೇ ಧಾಟಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೈಟ್ ಕರ್ಕೊ ಬರ್ಬೇಕು ಅಂತ ಹೇಳಿದ್ದೀನಿ. ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ಮಳೆ ಬೀಳ್ತು, ನೀವು ಹೆಂಗ್ ಮಳೆ ನೋಡಿದ್ರು ಏನೋ ಗೊತ್ತಿಲ್ಲ. ನಾವು ಹೋಲ್ ನೈಟ್ ಎಚ್ಚರವಾಗಿದ್ದೆ, ಅರ್ಥ ಆಯ್ತಾ? ಆ ಮಳೆ ಬೀಳುವಾಗ ಏನೇನಾಯ್ತು ಅದು ಅಂತ ನನಗೆ ಗಾಬರಿ ಆಯ್ತು ರಾತ್ರಿ ಎಲ್ಲ. ವಿಧಾನಸೌಧ ಪಕ್ಕದಲ್ಲೇ ನೋಡಿ, ಒಂದೇ ರಾತ್ರಿಗೆ ಸುಮಾರು ಒಂದು ಇಪ್ಪತ್ತು ಗುಂಡಿ ಬಿದ್ದಾವೆ. ನಾನು ನೋಡಿದೆ, ನಾನೇ ಬೆಳಿಗ್ಗೆ ಅಷ್ಟೊತ್ತಿಗೆ ನಾನು ನೋಡಿದೆ ಅದನ್ನ. ಸೊ ಇದು ನೇಚರ್, ಇದು ಏನು ಮಾಡೋಕ್ಕಾಗಲ್ಲ. ಹಂಗಂತ ನಾವು ಮುಚ್ಚಲೇಬೇಕು, ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಯಾರೋ ನಾಲ್ಕು ಜನ ಟ್ವೀಟ್ ಮಾಡ್ಬಿಡ್ತಾರೆ, ಇನ್ಯಾರೋ ಒಂದು ಪೊಲಿಟಿಕಲ್ಗೋಸ್ಕರ ಹೆಸರು ಬರ್ತದೆ ಅಂತ ಅಂದ್ಬಿಟ್ಟು ನೀವು ಮೀಡಿಯಾ ಅವರು ಪಿಕಪ್ ಮಾಡ್ತಾರೆ. ಬನ್ನಿ, ನಾನು ತೋರಿಸ್ತೀನಿ, ಮಹಾರಾಷ್ಟ್ರ, ಡೆಲ್ಲಿ ಎಲ್ಲ ನಾನು ತೋರಿಸ್ತೀನಿ ಗುಂಡಿಗಳನ್ನೆಲ್ಲ. ಅಲ್ಲೇ ಯಾಕೆ ಬರ್ತಾ ಇಲ್ಲ, ಬರೀ ಬೆಂಗಳೂರ್ದೇ ಯಾಕೆ ಬರ್ತಾ ಇದೆ ದೇಶದಲ್ಲಿ? ಏನಾರು ಮಾಡ್ಕೊಳ್ಳಿರಿ, ಮಕ್ಕಳ ಕೈಲಿ ಹಾಕಿ ಇನ್ಸ್ಟಿಟ್ಯೂಷನ್ ಅವರು ಆ ಇನ್ಸ್ಟಿಟ್ಯೂಷನ್ ಟ್ವೀಟ್ ಮಾಡ್ಬಿಟ್ಟು ಮಾಡಿದ್ರೆ, ಅವರೆಲ್ಲ ಪಾಲಿಟಿಕ್ಸ್ ಮಾಡ್ತೀನಿ ಅಂದ್ರೆ ಪಾಲಿಟಿಕ್ಸ್ ಮಾಡ್ಲಿ, ಎಲೆಕ್ಷನ್ ನಿಂತ್ಕೊಳ್ಳಿ ಅಂತವ್ರಲ್ಲ. ಕರ್ಕೊ ಬರ್ಬೇಕು ಅಂತ ಹೇಳಿದೀನಿ. ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದೀವಿ.
ಇನ್ನು ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚೋದಕ್ಕೆ ನವೆಂಬರ್ವರೆಗೆ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಆದರೆ ಆರು ತಿಂಗಳಲ್ಲಿ ಮಾಟ ಮಂತ್ರ ಮಾಡುವವರು ಬಂದು ರಸ್ತೆ ಗುಂಡಿ ಮುಚ್ಚಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. D C M D K Shivakumar ಅವರು ಡೆಡ್ಲೈನ್ ಕೊಟ್ಟಿರೋದು ಎರಡ್ ಸಾವಿರದ ಇಪ್ಪತ್ತಾರರ ನವೆಂಬರ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ನವೆಂಬರ ಅಂತ ಹೇಳಬೇಕು. ಎರಡೂವರೆ ವರ್ಷ ಆದರೂ ಕೂಡ ಸರ್ಕಾರ ಏನೂ ಅಭಿವೃದ್ಧಿ ಮಾಡ್ತಾ ಇಲ್ಲ. ಆರು ತಿಂಗಳಲ್ಲಿ ರಸ್ತೆ ಗುಂಡಿ ಮುಚ್ಚುತ್ತೇವೆ ಅಂದರೆ ಹೇಗೆ ನಂಬಲಿಕ್ಕೆ ಸಾಧ್ಯ ಅಂತ ಹೇಳಿ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇನ್ನು ಬ್ರ್ಯಾಂಡ್ ಬೆಂಗಳೂರಿನ ರಸ್ತೆ ಗುಂಡಿ ಅವಾಂತರದ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಕೇಂದ್ರ ನಗರ ಆಯುಕ್ತರಾಗಿರುವಂಥ ರಾಜೇಂದ್ರ ಚೋಳನ್ ಅವರು ಇವತ್ತು ಸಿಟಿ ರೌಂಡ್ಸ್ ಅನ್ನ ಹಾಕಿದ್ರು. D C M D K Shivakumar ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಶಿವಾನಂದ ಸರ್ಕಲ್, ಗಾಂಧಿ ಭವನ ರಸ್ತೆಯಲ್ಲಿ ರಸ್ತೆ ಗುಂಡಿಗಳನ್ನು ಪರಿಶೀಲನೆ ನಡೆಸಿದ್ರು. ಅದಾದ ಬಳಿಕ ಮಾತನಾಡಿದ್ರು. ಇನ್ನು ಹದಿನೈದು ದಿನದಲ್ಲಿ ರಸ್ತೆ ಗುಂಡಿ ಮುಕ್ತವಾಗಲಿದೆ ಅಂತ ಭರವಸೆಯನ್ನು ಕೊಟ್ಟರು. ಇನ್ನು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ಐದನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮೈಸೂರಿನ ಸ್ಮಾರಕದತ್ತ ಅಭಿಮಾನಿಗಳ ದಂಡು ಹರಿದು ಬಂದಿತ್ತು. ಸ್ಮಾರಕಕ್ಕೆ ಭಾರತಿ ವಿಷ್ಣುವರ್ಧನ್ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದರು. ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದವನ್ನು ತಿಳಿಸಿದರು. ಇದು ಅಭಿಮಾನಿಗಳಿಗೆ ಸಂದ ಗೌರವ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂದರು.
ಅವರು ತುಂಬಾ ಸಂತೋಷವಾಗಿದ್ದಾರೆ. ಇಲ್ಲೇ ನಮ್ಮೆಲ್ಲರ ಜೊತೆನಲ್ಲೇ ಇದ್ದಾರೆ. ಇನ್ನೇನ್ ಬೇಕು? ಇರೋವರೆಗೂ ಅವರೆಲ್ರಿಗೂ ಒಳ್ಳೇದು ಮಾಡೋದು ಖುಷಿ ಪಡ್ತಾರೆ ವಿನಃ ಅವ್ರಿಗೆ ಎಲ್ಲರೂ ಸಂತೋಷ ಬೇಕು, ಎಲ್ಲರ ಆರೋಗ್ಯ ಬೇಕು. ನೀವೆಲ್ಲರೂ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕು. ಇದೇ ಇದೇ ಅವ್ರು ಹೇಳ್ತಾ ಇದ್ದಾರೆ.
ಇನ್ನು ವಿಶ್ವವಿಖ್ಯಾತ mysuru dasara ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದ ವಿಚಾರ ಈಗ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ತಲುಪಿದೆ. ಹೈಕೋರ್ಟ್ ಆದೇಶ ಆದೇಶವನ್ನ ಪ್ರಶ್ನಿಸಿ ಎಚ್ ಎಸ್ ಗೌರವ್ ಅನ್ನೋರು ಸುಪ್ರೀಂ ಕೋರ್ಟ್ನಲ್ಲಿ ಈಗ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ ಇವರು ಇದೇ ಇಪ್ಪತ್ತ ಎರಡರಂದು ದಸರಾ ಉದ್ಘಾಟನೆ ನಡೆಯುತ್ತೆ, ಹೀಗಾಗಿ ತುರ್ತು ಅರ್ಜಿ ವಿಚಾರಣೆ ನಡೆಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಶುಕ್ರವಾರ ಅರ್ಜಿ ವಿಚಾರಣೆ ಆಗುತ್ತೆ. ಇನ್ನು ಆನ್ಲೈನ್ ಬೆಟ್ಟಿಂಗ್ ಚಟುವಟಿಕೆ ಬ್ರೇಕ್ ಹಾಕಲು ಕೇಂದ್ರ ಸರ್ಕಾರ ಆನ್ಲೈನ್ ಗೇಮಿಂಗ್ ನಿಷೇಧ ಕಾಯ್ದೆ ಜಾರಿಗೆ ತಂದಿದೆ. ಈ ಕಾಯ್ದೆ ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುತ್ತೆ. ಈ ಕುರಿತಂತೆ ಕೇಂದ್ರ I T ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರು ಇವತ್ತು ಮಾಹಿತಿಯನ್ನು ಕೊಟ್ಟರು. ಕಳೆದ ತಿಂಗಳು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಸೂದೆ ಅಂಗೀಕಾರವಾಗಿತ್ತು. ನಂತರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮಸೂದೆಗೆ ಸಹಿ ಹಾಕಿದರು. ಈಗಾಗಲೇ ಆನ್ಲೈನ್ ಗೇಮಿಂಗ್ ಉದ್ಯಮಿಗಳ ಜೊತೆ ಸಚಿವರು ಮಾತುಕತೆ ನಡೆಸಿದ್ದಾರೆ. ಅಲ್ಲದೆ ಈಗಾಗಲೇ ಹಲವು ಆ್ಯಪ್ಗಳು ಸಹ ಬಂದ್ ಆಗಿವೆ. ಇನ್ನು ಕೇರಳ ಮೂಲದ ವಿದ್ಯಾರ್ಥಿಗಳು ನಡು ರಸ್ತೆಯಲ್ಲಿ ಹೊಡೆದಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ನಡು ರಸ್ತೆಯಲ್ಲಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಹೊಡೆದಾಟದ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕಾಲೇಜಿನ ಜೂನಿಯರ್ಸ್ ವರ್ಸಸ್ ಸೀನಿಯರ್ಸ್ ನಡುವೆ ಗಲಾಟೆಯಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ಈ ಗಲಾಟೆ ಆಗಿದೆ ಅಂತ ತಿಳಿದು ಬಂದಿದೆ.
ತಗೊಂಡವ್ರು ಬಂದ್ರು. ಒನ್ ಟೂ ತ್ರೀ ಇಲ್ಲ ಟ್ರಿಪಲ್ ಆರ್ ಹುಡುಗಿ ಹುಡುಗಿರು. ಹಾ, ಯಾರಲ್ಲ ಹುಡುಗನ ವಾಡ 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 ಅಂತಾನೆ. ಏಯ್ ಬಿದ್ದು.
ಇನ್ನು ಭಾರೀ ಮಳೆಯಿಂದಾಗಿ ಹಲವು ಕಟ್ಟಡಗಳು ಕುಸಿದು ಬಿದ್ದಿವೆ. ಕನಿಷ್ಠ ಹನ್ನೆರಡು ಮಂದಿ ನಾಪತ್ತೆಯಾಗಿರುವಂತಹ ಘಟನೆ ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ನಡೆದಿದೆ. ನಂದಾನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಉತ್ತರಾಖಂಡದ ದೆಹ್ರಾಡೂನ್ ಮತ್ತು ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಮೇಘಸ್ಫೋಟ ಸಂಭವಿಸಿದೆ. ಇಪ್ಪತ್ತ ಮೂರು ಮಂದಿ ಮೃತಪಟ್ಟಿದ್ದಾರೆ. ವರುಣನ ಆರ್ಭಟಕ್ಕೆ ಕಟ್ಟಡಗಳು ಕುಸಿದಿವೆ. ಪರಿಣಾಮ ಹನ್ನೆರಡು ಜನರು ನಾಪತ್ತೆಯಾಗಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.